نہیں کر سکتے ہو ہو رات چلا وڑو ہو رات ہو کر تیجی ہو راتہ یاری عام ہے ہو تیجی ہو راتہ نگہہ کی ہو راتہ یاری عام ہے

ನೋಡಿ ಇಲ್ಲಿ ದಯವಿಟ್ಟು ಕೂತ್ಕೊಳ್ಳಿ ಎಲ್ಲ ಕೂತ್ಕೊಳ್ಳಿ ಈಗ ಈ ಹಿಂದೆ ಕೂಡ ಹಲವಾರು ಪ್ರತಿಭಟನೆಗಳು ಈ ವಿಚಾರಕ್ಕೆ ಆಗಿದೆ ಆ ಸಂದರ್ಭದಲ್ಲಿ ನಾವು ರಾಜ್ಯ ಸರ್ಕಾರಕ್ಕೆ ಸಂಬಂಧಪಟ್ಟ ಸಚಿವರುಗಳ ಮುಖಾಂತರ ಮತ್ತು ಹಿರಿಯ ಅಧಿಕಾರಿಗಳ ಮುಖಾಂತರ ಗಮನಕ್ಕೆ ತರುವಂಥ ಕೆಲಸ ಮಾಡಿದ್ದೀವಿ ನಾವು ಈ ವಿಚಾರವಾಗಿ ಗೃಹ ಮಂತ್ರಿಗಳು ಸೇರಿ ಬೇರೆಯವರ ಹತ್ರ ಮಾತಾಡದಂತ ಸಂದರ್ಭದಲ್ಲಿ ಈ ನಿಟ್ಟಿನಲ್ಲಿ ಸಾಕಷ್ಟು ಪ್ರಯತ್ನಗಳು ಸರ್ಕಾರದ ಹಂತದಲ್ಲೂ ಆಗ್ತಾ ಇದೆ ಅನ್ನುವಂಥದ್ದು ತಿಳಿಸಿದ್ದಾರೆ ಅದರ ಹಿನ್ನೆಲೆಯಲ್ಲಿ ನಮ್ಮ ಎಲ್ಲಪ್ಪ ಹೆಗಡೆ ಅಮ್ಮ ಒಂದು ಅಮ್ಮ ನಾನು ಮಾತಾಡ್ತೀನಮ್ಮ ಫಸ್ಟ್ ಇದು ಅಧಿಕೃತವಾಗಿ ಅನುಮತಿ ತಗೊಂಡು ಮಾಡ್ತಿರುವಂತ ಕಾರ್ಯಕ್ರಮ ಅಲ್ಲ ಅದು ತಲೆಯಲ್ಲಿ ಒಂದು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ ಇನ್ನು ತಮ್ಮ ವಿಚಾರಗಳೇನಿದ್ದಾವೆ ಇಲ್ಲಿರುವಂಥದ್ದು ಓದಿ ತಿಳ್ಕೊಬೇಕಾಗಿಲ್ಲ ಎಲ್ಲ ವಿಚಾರಗಳು ಗೊತ್ತಿದೆ ಇಲ್ಲಿ ಪ್ರತಿಭಟನಾಕಾರರು ಯಾವ ಉದ್ದೇಶಕ್ಕೆ ಅವರು ನಿಮ್ಮನ್ನೆಲ್ಲ ಗಮನ ಸೆಳೆಯುವಂಥದ್ದು ಮತ್ತು ಇದರಿಂದ ಸರ್ಕಾರದ ಗಮನ ಸೆಳೆಯುವಂಥ ಪ್ರಯತ್ನ ಮಾಡೋ ಉದ್ದೇಶ ಇದೆ ಆ ಎಲ್ಲ ವಿಚಾರಗಳು ನನ್ನ ಗಮನದಲ್ಲಿದೆ ಮತ್ತು ಸಂಬಂಧಪಟ್ಟ ಅಧಿಕಾರಿಗಳು ಹಾಗೂ ಸರ್ಕಾರದ ಹಂತದಲ್ಲಿ ಯಾರು ಇದ್ರ ಬಗ್ಗೆ ನಿರ್ಣಯ ತಗೋಬೇಕು ಅವ್ರಿಗೂ ಕೂಡ ಈ ವಿಷಯ ಗಮನದಲ್ಲಿದೆ ಮತ್ತು ವಿದ್ಯಾರ್ಥಿಗಳ ಮತ್ತು ಆಕಾಂಕ್ಷಿಗಳ ಸಮಸ್ಯೆ ಏನು ನಾನು ಭಾಳಷ್ಟು ಸಾರಿ ಕೋಚಿಂಗ್ ಇನ್ಸ್ಟಿಟ್ಯೂಟ್ ಸೇರಿದಂತೆ ಪಿ ಜಿಗಳು ಲೈಬ್ರರಿಗಳು ಎಲ್ಲಿ ಎಲ್ಲಿ ರೂಮ್ ಮಾಡ್ಕೊಂಡಿದ್ದೀರಿ ಮನೆ ಮಾಡ್ಕೊಂಡಿದ್ದೀರಿ ಮೆಸ್ಗಳು ರೋಡ್ ಸೈಡ್ ಡಾಬಾಗಳಿಂದ ಹಿಡಿದು ರೋಡ್ ಸೈಡ್ ಅಂಗಡಿ ಚಾ ಅಂಗಡಿವರೆಗೂ ನಾನು ಎಲ್ಲ ಕಡೆ ಬಂದ್ಬಿಟ್ಟು ವಿದ್ಯಾರ್ಥಿಗಳ ಅಹ್ವಾಲ ಏನಿದೆ ಅನ್ನೋಂಥದ್ದು ಅವರ ಮನಸ್ಸಿನ ಆಲೋಚನೆ ಏನಿದೆ ಅನ್ನೋಂಥದ್ದು ಬಹಳ ಸ್ಪಷ್ಟವಾಗಿ ತಿಳ್ಕೊಂಡು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮತ್ತು ಸರ್ಕಾರದ ಹಂತದಲ್ಲಿ ಇರುವಂಥವ್ರಿಗೆ ತಿಳಿಸೋ ಪ್ರಯತ್ನ ನಿರ ನಿರಂತರವಾಗಿ ಮಾಡ್ತಾ ಬಂದಿದ್ದೀನಿ ಅದು ತಮಗೂ ಎಲ್ಲ ಗೊತ್ತಿದೆ ಇದರ ಹಿನ್ನೆಲೆಯಲ್ಲಿ ಏನೋ ಒಂದು ಜನಸಾಮಾನ್ಯರ ವೇದಿಕೆ ಮತ್ತು ಇತರೆ ಕೆಲ ಸಂಘಟನೆಗಳು ಒಂದು ಕರೆಯನ್ನು ನೀಡಿದರು ಆ ಕರೆ ನೀಡಿದ ಹಿನ್ನೆಲೆಯಲ್ಲಿ ನಾವು ಪರಿಸ್ಥಿತಿ ಅವಲೋಕನ ಮಾಡಿ ಇಲ್ಲಿ ಸಾಧ್ಯ ಸಾಧ್ಯತೆ ಏನಿದೆ ನೋಡಿ ನಾವು ಹೆಚ್ಚುವರಿ ಮಾಹಿತಿಯನ್ನು ಕೇಳಿದ್ವಿ ಅವರು ಕೆಲವು ಮಾಹಿತಿಯನ್ನು ಕೊಟ್ಟಿದ್ದಾರೆ ಕೆಲವು ಮಾಹಿತಿ ಬಗ್ಗೆ ಅವ್ರಿಗೂ ಅಂದಾಜಿಲ್ಲ ಈಗ ರಾಯಚೂರಿಂದ ಯಾವ ಲೀಡರ್ ನೇತೃತ್ವದಲ್ಲಿ ಬರ್ತಾರೆ ಅಥವಾ ಗುಲ್ಬರ್ಗದಿಂದ ಯಾವ ಲೀಡರ್ ನೇತೃತ್ವದಲ್ಲಿ ಬರ್ತಾರೆ ಎಷ್ಟು ಜನ ಬರ್ತಾರೆ ಯಾವ ರೀತಿಯಾಗಿ ಬರ್ತಾರೆ ಅಂತ ಕೇಳಿದಕ್ಕೆ ಅವರಲ್ಲಿ ಉತ್ತರ ಇಲ್ಲ ಅವರು ಒಂದು ಆಕಾಂಕ್ಷಿಗಳ ಹೋರಾಟ ಆಗಿದೆ ಹಾಗಾಗಿ ರಾಜ್ಯದ ಯಾವುದೇ ಮೂಲೆಯಿಂದ ಯಾರಾದರೂ ಬರ್ಬೋದು ಅನ್ನೋಂಥ ವಿಚಾರ ಹೇಳಿದ್ದಾರೆ ಮತ್ತೆ ನಾನು ಕೂಡ ನಿರಂತರವಾಗಿ ಅವರತ್ರ ಎಲ್ಲ ಪೌರತ್ವ ಮತ್ತೆ ನಮ್ಮ ಭವಾನಿ ಶಂಕರ್ ಇಬ್ರು ಹತ್ರನೂ ಇದಕ್ಕೆ ಸಂಬಂಧಪಟ್ಟವ್ರು ಇನ್ನು ಯಾರು ಹೇಳಿದ್ದಾರೆ ಎಲ್ಲರತ್ರ ಚರ್ಚೆ ಮಾಡಿದ್ದೀನಿ ಅದೆಲ್ಲದರ ಹಿನ್ನೆಲೆಯಲ್ಲಿ ಪರಿಸ್ಥಿತಿಯನ್ನ ಅವಲೋಕನ ಮಾಡಿ ನಮ್ಮ ಅಧೀನ ಅಧಿಕಾರಿಗಳು ನನ್ನ ಜೊತೆ ಕೂಡ ಚರ್ಚೆ ಮಾಡಿ ಈ ಒಂದು ಪ್ರತಿಭಟನಾ ರ್ಯಾಲಿಗೆ ಅನುಮತಿ ನೀಡಬಾರದು ಅನ್ನುವಂತ ಒಂದು ನಿರ್ಣಯವನ್ನ ಇಲಾಖೆ ವತಿಯಿಂದ ತಗೊಂಡಿದ್ವಿ ಅದಕ್ಕಾಗಿಯೂ ಕೂಡ ಇಲ್ಲಿ ಜನ ಸೇರಿದಿರಿ ಇದೇನಾಗುತ್ತೆ ತಮ್ಗೆಲ್ಲ ಗೊತ್ತಿರೋಂಗೆ ಇದು ಆಕಾಂಕ್ಷಿಗಳು ಬಹಳ ದೊಡ್ಡ ಸಂಖ್ಯೆಯಲ್ಲಿ ಇರುವಂತ ಏರಿಯಾ ಹೌದಲ್ಲ ಸುಮಾರು ಎಪ್ಪತ್ತೊಂಬತ್ತು ಸಾವಿರ ಅದಕ್ಕಿಂತ ಹೆಚ್ಚಿದ್ದಾರೆ ಅನ್ನುವಂಥದ್ದು ನಮ್ಮ ಅಂದಾಜು ಇಲ್ಲಿ ಕೇವಲ ಕೋಚಿಂಗ್ ಇನ್ಸ್ಟಿಟ್ಯೂಟ್ಗಳಲ್ಲಿ ಬಂದಿರ್ತಾರೆ ಅಂತಲ್ಲ ಇಲ್ಲಿ ರೂಮ್ ಮಾಡಿಕೊಂಡು ಬಹಳ ಕಷ್ಟಕರ ಪರಿಸ್ಥಿತಿಯಲ್ಲಿ ದಿನದಲ್ಲಿ ದಿನದಲ್ಲಿ ಊಟ ಮಾಡಿದಲ್ಲೇ ಮಾಡಿದಲ್ಲಿ ಒಂದೊತ್ತೆರಡು ಊಟ ಸ್ಕಿಪ್ ಮಾಡಿ ಓದ್ತಿರುವಂಥ ವಿದ್ಯಾರ್ಥಿಗಳು ಕೂಡ ಇಲ್ಲಿದ್ದಾರೆ ಆಕಾಂಕ್ಷಿಗಳು ಕೂಡ ಇದ್ದಾರೆ ಅದರ ಬಗ್ಗೆ ನನಗೆ ನಾನು ಹತ್ತಿರದಿಂದ ನೋಡಿದ್ದೀನಿ ಹಂಗಾಗಿ ಈ ವಿಷಯ ಏನಿದೆ ಈ ವಿಷಯದ್ದು ರೆಪ್ರೆಸೆಂಟೇಷನ್ ಏನಿದೆ ಅದನ್ನು ನನಗೆ ಕೊಡಿ ಅದನ್ನು ನಾನು ಜಿಲ್ಲಾಧಿಕಾರಿಗಳ ಮುಖಾಂತರ ಸಂಬಂಧಪಟ್ಟ ಯಾರಿದ್ದಾರೆ ಹಿಂದೆ ತಲುಪ ತಲುಸ್ತೀವಿ ಇದ್ರ ಬಗ್ಗೆ ಸಾಕಷ್ಟು ಈ ನಿಟ್ಟಿನಲ್ಲಿ ಆಗ್ತಾ ಇದ್ದಾವೆ ಯಾಕಂದರೆ ನನಗೆ ಹಿಂದೆ ಇತ್ತೀಚೆಗಷ್ಟೇ ಗೃಹ ಸಚಿವರು ಬೆಳಗಾವಿಯಲ್ಲಿ ಒಂದು ಸಭೆ ತಗೊಂಡಿದ್ದರು ಸೆಷನ್ ರಿಲೇಟೆಡು ಸೆಷನ್ ರಿಲೇಟೆಡ್ ಸಂದರ್ಭದಲ್ಲಿ ಧಾರವಾಡ ಸೇರಿದಂತೆ ಬೇರೆ ಬೇರೆ ಭಾಗಗಳಿಂದ ಆಕಾಂಕ್ಷಿಗಳು ಭಾಳ ದೊಡ್ಡ ಸಂಖ್ಯೆಯಲ್ಲಿ ಬೆಳಗಾವಿಗೆ ಬಂದ್ಬಿಟ್ಟು ಸೆಷನ್ ಸಂದರ್ಭದಲ್ಲಿ ಸರ್ಕಾರದ ಗಮನ ಸೆಳೆಯುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ ಅನ್ನುವಂಥ ವಿಷಯ ಚರ್ಚೆ ಆದಾಗ ಏನೆಲ್ಲ ಪ್ರಯತ್ನಗಳು ಮಾಡಿದ್ದಾರೆ ಅಂತಂದು ಅಂದರೆ ಅದು ಅಲ್ಲಿ ಡಿಸ್ಕಷನ್ ಆಗಿರುವಂಥದ್ದು ಮತ್ತು ಸಂಬಂಧಪಟ್ಟ ಇಲಾಖೆಗಳ ಮಂತ್ರಿಗಳ ಹಂತದಲ್ಲಿ ಮುಖ್ಯಮಂತ್ರಿಗಳು ಚರ್ಚೆ ಮಾಡಿರುವಂತದ್ದು ಆಮೇಲೆ ಆ ಸಂಬಂಧಪಟ್ಟ ಇಲಾಖೆಗಳ ಹಿರಿಯ ಅಧಿಕಾರಿಗಳಿಂದ ಮಾಹಿತಿ ತೆಗೆಸ್ಕೊಂಡು ಎಲ್ಲೆಲ್ಲಿ ವೇಕೆನ್ಸಿ ಇದೆ ಅನ್ನೋದ್ರ ಬಗ್ಗೆ ಎಲ್ಲ ಚರ್ಚೆ ಮಾಡಿ ಎಫ್ ಡಿ ಅವ್ರ ಹತ್ರ ಚರ್ಚೆ ಮಾಡಿ ಸಾಕಷ್ಟು ಪ್ರಗತಿಯನ್ನು ಮಾಡ್ತಾ ಇದ್ದಾರೆ ಮತ್ತು ಅವರು ಬಹಳ ಸ್ಪಷ್ಟವಾಗಿ ಹೇಳೋದು ಒಳ ಮೀಸಲಾತಿ ಇಶ್ಯೂ ಸ್ವಲ್ಪ ಡಿಲೇ ಆಯಿತು ಅದಕ್ಕೆ ಪೂರ್ವಕವಾಗಿ ಏನು ಏಜ್ ರಿಲ್ಯಾಕ್ಸೇಷನ್ ಕೊಡಬೇಕು ಅಂತಂದು ಸರ್ಕಾರ ನಿರ್ಣಯ ತಗೊಂಡಿದೆ ಅದೆಲ್ಲ ನಿಮಗೆ ಗೊತ್ತಿದೆ ಇದೆಲ್ಲದರ ಹಿನ್ನೆಲೆಯಲ್ಲಿ ಈಗ ಸೇರಿದ್ದೀರಿ ಇಷ್ಟು ಜನ ಶಾಂತಿಯುತವಾಗಿ ಸೇರಿದ್ದೀರಿ ತಮ್ಮ ಎಲ್ಲ ವಿಷಯಗಳನ್ನು ಸಂಬಂಧಪಟ್ಟ ಇಲಾಖೆಗೆ ಸಚಿವರಿಗೆ ಮತ್ತು ಜಿಲ್ಲಾಧಿಕಾರಿಗಳ ಮುಖಾಂತರ ಗಮನಕ್ಕೆ ತರುವಂಥ ಕೆಲಸ ಮಾಡ್ತೀನಿ ಒಂದು ಎರಡನೇದು ಭಾಳ ಸ್ಪಷ್ಟವಾಗಿ ಹೇಳ್ತೀನಿ ಈ ಪ್ರತಿಭಟನಾ ರ್ಯಾಲಿ ಏನಿದೆ ಇದು ಅನುಮತಿ ಇಲ್ಲದೆ ಇರುವಂಥದ್ದು ಅನುಮತಿ ಇಲ್ಲದಲೇ ಇದು ಇಷ್ಟು ಜನ ಸೇರಿದಂಥ ಸಂದರ್ಭದಲ್ಲಿ ಇದು ಅನ್ಲಾಫುಲ್ ಅಸೆಂಬ್ಲಿ ಅಂತ ಕನ್ಸಿಡರ್ ಆಗುತ್ತೆ ಪ್ರಿವೆಂಟಿವ್ ಅರೆಸ್ಟ್ ಒಂದು ಪ್ರಾವಿಷನ್ ಇದೆ ಇನ್ನೊಂದು ನಂತರದಲ್ಲಿ ಕೇಸಸ್ ಮಾಡುವಂಥ ಪ್ರಾವಿಷನ್ ಇದೆ ಈಗ ಆರ್ಗನೈಸರ್ಸು ಮಾಡ್ತಿರೋ ಹೋರಾಟ ಸರಿ ಆದರೆ ಕಾನೂನು ಭಂಗ ಆದಂತಹ ಸಂದರ್ಭದಲ್ಲಿ ನಾವು ಪ್ರಕರಣ ದಾಖಲು ಮಾಡ್ಕೊಬೇಕಾಗುತ್ತೆ ಅದರಿಂದ ವಿದ್ಯಾರ್ಥಿಗಳಿಗೆ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶದಿಂದ ನಾನು ಎಲ್ಲರಿಗೂ ತಮ್ಮ ವಿಷಯಗಳೇನಿದೆ ಸರ್ಕಾರದ ಅಂತ ತರುವಂಥ ಕೆಲಸ ಮಾಡ್ತೀನಿ ನಾವು ಈಗಲೇ ಇಲ್ಲಿಂದ ಡಿಸ್ಪಲ್ಸ್ ಆಗಬೇಕಾಗುತ್ತೆ ಇಲ್ಲಾಂದ್ರೆ ನಾನು ಪ್ರಿವೆಂಟಿವ್ ಅರೆಸ್ಟ್ ಮಾಡುವಂಥದ್ದು ಮಾಡಬೇಕಾಗುತ್ತೆ ಒಂದು ಎರಡನೇದು ಪ್ರತಿಭಟನಾ ರ್ಯಾಲಿ ಮಾಡ್ತೀವಿ ರ್ಯಾಲಿ ಮಾಡಿಬಿಟ್ಟು ಶಾಂತವಾಗಿ ಹೋಗ್ತೀವಿ ಸಿಂಗಲ್ ಲೈನಲ್ಲಿ ಹೋಗ್ತೀವಿ ಮೌನವಾಗಿ ಹೋಗ್ತೀವಿ ಇದು ಯಾವ ಆರ್ಗನೈಸರ್ ಕೂಡ ಅಶ್ಯೂರ್ ಮಾಡಿದ್ರೆ ನಾವು ಕೇಳೋ ಸ್ಥಿತಿಲಿ ಇಲ್ಲ ಯಾಕಂದ್ರೆ ಅದು ಸಾಧ್ಯ ಇಲ್ಲ ಯಾಕಂದ್ರೆ ನಾವು ಆ ಕಡೆ ಸೈಡ್ ಆಕಾಂಕ್ಷಿಗಳಾಗಿ ವಿದ್ಯಾರ್ಥಿಗಳಾಗಿದ್ದವ್ರೆ ನೀವು ಆರ್ಗನೈಸರ್ಸ್ ಹೇಳಿದ ರೀತಿಯಲ್ಲಿ ನಡ್ಕೊಳ್ಳುವಂಥದ್ದು ಆಗೋದಿಲ್ಲ ಅದು ಮತ್ತೆ ಇದು ಏರಿಯಾನೇ ವಿದ್ಯಾರ್ಥಿ ಸಮುದಾಯ ಬಹಳ ದೊಡ್ಡ ಸಂಖ್ಯೆಯಲ್ಲಿರೋದ್ರಿಂದ ಇಲ್ಲಿ ದಾರಿಲು ಹೋಗ್ಬೇಕಾದ್ರೆ ಯಾರಾದರೂ ಸಣ್ಣ ಮಿಸ್ಚೀಫ್ ಮಾಡಿದ್ರು ಅದು ಇಡೀ ವಿದ್ಯಾರ್ಥಿ ಸಮುದಾಯಕ್ಕೆ ಕೆಟ್ಟ ಹೆಸರಬಾರ್ದು ಹಂಗಾಗಿ ಒಂದು ಫಸ್ಟ್ ಆಫ್ ಆಲ್ ಅನುಮತಿ ಇಲ್ದಲೇ ಇಲ್ಲಿ ನೀವು ಇಷ್ಟು ಜನ ಗ್ಯಾದರ್ ಆಗಿರೋದು ತಪ್ಪಾಗುತ್ತೆ ಹಂಗಾಗಿ ನಾನು ಆ ಸೈಡ್ ಅಲ್ಲಿದ್ದು ಆಕಾಂಕ್ಷಿಯಾಗಿದ್ದು ಇವಾಗ ಅಧಿಕಾರಿಯಾಗಿ ಈ ಕಡೆ ಬಂದಿದ್ದೇನೆ ಆ ಒಂದು ಕಳಕಳಿಯಿಂದ ಹೇಳ್ತಾ ಇದ್ದೀನಿ ನಿಮ್ಮೆಲ್ಲಾ ವಿಷಯಗಳೇನಿದೆ ಸಂಬಂಧಪಟ್ಟವ್ರಿಗೆ ತಿಳಿಸುವಂತ ಕೆಲಸ ಮಾಡ್ತೀನಿ ಮತ್ತೆ ಯಾರು ಆರ್ಗನೈಸರ್ಸ್ ಇದಾರೆ ನಾಲ್ಕೈದು ಜನ ಬನ್ನಿ ನಾನು ಜಿಲ್ಲಾಧಿಕಾರಿಗಳ ಹತ್ರ ಅವರು ಬೇರೆ ಬೇರೆ ಕೆಲಸದಲ್ಲಿ ಇದ್ದಾರೆ ಯಾಕಂದ್ರೆ ಕಾರ್ಯಕ್ರಮ ಇವತ್ತು ಅನುಮತಿ ಇಲ್ಲ ಅನ್ನೋ ಕಾರಣಕ್ಕೆ ಅವ್ರು ಬೇರೆ ಬೇರೆ ಕೆಲಸದಲ್ಲಿ ಬಿದ್ದಿದ್ರು ಅವರು ಯಾವಾಗ ಜಿಲ್ಲಾಧಿಕಾರಿಗಳ ಕಚೇರಿಗೆ ಬರ್ತಾರೆ ನಾಲ್ಕೈದು ಜನ ಹೋಗ್ಬಿಟ್ಟು ಅಲ್ಲಿ ನಿಮ್ದು ವಿಷಯಗಳೇನಿದೆ ಮತ್ತೊಮ್ಮೆ ಅವ್ರ ಹತ್ರ ಪ್ರಸ್ತಾಪ ಮಾಡಿ ನನ್ನ ಹತ್ರ ಹೇಳೋ ಸಾಕಾಗಲ್ಲ ಅನ್ನಿದ್ರೆ ಅದು ಮುಂದುವರೆದು ದಯವಿಟ್ಟು ಎಲ್ಲರಿಗೂ ಮನವಿ ಮಾಡ್ತೀನಿ ಮುಖ್ಯವಾಗಿ ಎಲ್ಲ ಆಕಾಂಕ್ಷಿಗಳಿಗೆ ಮನವಿ ಮಾಡ್ತೀನಿ ಏನಾದರೂ ಬೇರೆ ರೀತಿ ಸಮಸ್ಯೆಗಳು ಎದುರಾಗಿ ಕಾನೂನು ಸುವ್ಯವಸ್ಥೆ ಸಮಸ್ಯೆ ಆಗಿ ಅಥವಾ ಮಾರ್ಗ ಮಧ್ಯದಲ್ಲಿರೋ ಸಮಸ್ಯೆ ಆದಾಗ ಆಕಾಂಕ್ಷಿಗಳಿಗೆ ತೊಂದರೆ ಆಗುತ್ತೆ ಅದಾಗೋದು ಬೇಡ ಬಹಳ ಸ್ಪಷ್ಟವಾಗಿ ನಾನು ಮನವಿ ಮಾಡ್ತಿದ್ದೀನಿ ಆ ಬಹಳಷ್ಟು ಸಂದರ್ಭದಲ್ಲಿ ಇಲ್ಲಿರೋ ಪ್ರತಿಯೊಬ್ಬರಿಗೂ ಹೆಚ್ಚು ಕಡಿಮೆ ನಾನು ಭೇಟಿ ಮಾಡಿದ್ದೀನಿ ನಿನ್ನೆ ನೀವು ಸಿಕ್ಕಿದ್ರಲ್ಲ ಸಿಕ್ಕಿದ್ರಲ್ಲ ನೀವು ಸೊ ಇವರು ಸಿಕ್ಕಿದ್ರು ಸುಮಾರು ಜನ ಇಲ್ಲಿರುವಂಥದ್ದು ನನಗೆ ನಾಲ್ಕಾರು ಚಿರಪರಿಚಿತ ಮುಖಗಳು ಕಾಣುತ್ತೆ ಅಟ್ಲೀಸ್ಟ್ ನಾನು ಈ ಭಾಗದಲ್ಲಿ ಯಾವೊಂದು ಉದ್ದೇಶಕ್ಕೋಸ್ಕರ ಬರ್ತಾ ಇದ್ದೀನಿ ಅನ್ನೋಂಥದ್ದು ತಮ್ಳಿಗೂ ಕೂಡ ಬಹಳಷ್ಟು ಜನ ಗೊತ್ತಿದೆ ಹಂಗಾಗಿ ಅನುಮತಿ ನಿರಾಕರಣೆ ಮಾಡಿರುವಂಥ ಒಂದು ಪ್ರತಿಭಟನಾ ರ್ಯಾಲಿಯಲ್ಲಿ ಪಾಲ್ಗೊಳ್ಳುವಂಥದ್ದು ತಪ್ಪಾಗುತ್ತೆ ಕಾನೂನು ಬಾಹಿರ ಆಗುತ್ತೆ ನಾಳೆ ಪ್ರಕರಣಗಳು ದಾಖಲಾದಂಥ ಸಂದರ್ಭದಲ್ಲಿ ವಿದ್ಯಾರ್ಥಿಗಳಿಗೆ ಆಕಾಂಕ್ಷಿಗಳಿಗೆ ಸಮಸ್ಯೆ ಆಗುತ್ತೆ ಅದು ಯಾವುದು ಬೇಡ ಆರ್ಗನೈಸರ್ಸ್ ಇದನ್ನು ಅರ್ಥ ಮಾಡ್ಕೋಬೇಕು ಫಸ್ಟ್ ಆಫ್ ಆಲ್ ಇದು ಒಂದು ನಿಮಿಷಪ್ಪ ಒಂದು ನಿಮಿಷ ನಿಮಿಷ ಈಗ ಆರ್ಗನೈಸರ್ಸ್ ಬೇರೆ ಬೇರೆ ಸಂದರ್ಭದಲ್ಲಿ ಹೋರಾಟ ಮಾಡುವಂಥದ್ದು ಬೇರೆ ಆಗುತ್ತೆ ಈಗ ನಾವು ನೂರು ಇನ್ನೂರಲ್ಲ ಐವತ್ತು ಸಾವಿರ ಅರವತ್ತು ಸಾವಿರ ಸೇರಿಕೊಂಡಿರುವಂಥ ಅಂಗನವಾಡಿ ಕಾರ್ಯಕರ್ತರು ಆಶಾ ಕಾರ್ಯಕರ್ತರು ಅವರ ಒಂದು ಪ್ರತಿಭಟನೆ ಕೂಡ ನಾವು ಬಂದೋಬಸ್ತ್ ಮಾಡಿದ್ದೀವಿ ಸಾವಿರಾರು ಸಂಖ್ಯೆಗಳಲ್ಲಿ ಸೇರಿಕೊಂಡಿರುವಂಥ ರೈತರ ಪ್ರತಿಭಟನೆ ಕೂಡ ನಾವು ಬಂದೋಬಸ್ತ್ ಮಾಡಿದ್ದೀವಿ ಅದು ಬೇರೆ ಆಗುತ್ತೆ ಆಕಾಂಕ್ಷಿಗಳ ವಿಷಯದಲ್ಲಿ ತಾವು ಕಾನೂನನ್ನು ಪಾಲನೆ ಮಾಡಬೇಕಾಗತ್ತೆ ಈಗ ಇಷ್ಟು ಕ್ಲಿಯರ್ ಆಗಿ ನಾನು ನಿಮಗೆ ಪರ್ಸನಲಿ ಹೇಳಿ ರೈಟಿಂಗ್ ಅಲ್ಲಿ ಕೊಟ್ಟು ಅಷ್ಟಾದ ಮೇಲೆ ನೀವು ಮುಂದುವರಿತೀವಿ ಅನ್ನುವಂಥದ್ದು ತಪ್ಪೋದು ಅದು ಮಾಡಬಾರ್ದು ನೀವು ಹಂಗಾಗಿ ಎಲ್ಲ ಆಕಾಂಕ್ಷಿಗಳಿಗೆ ನಾನು ಮನವಿ ಮಾಡ್ತೇನೆ ದಯವಿಟ್ಟು ಎಲ್ಲ ಇಲ್ಲಿಂದ ಡಿಸ್ಪಸ್ ಆಗಿ ಇನ್ನು ಮುಂದಿನ ಕಾನೂನು ಪ್ರಕ್ರಿಯೆ ಏನಿದೆ ನಾವು ಕೈಗೊಳ್ತೇವೆ ಯಾರೋ ಮಾಡೋದಲ್ಲ ಯಾರೋ ಮಾಡಿಗಳು ಬೈಕು ಬೇಕು ಬೇಕು दुई कि आका

Hallelujah! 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 有人来了！有人来了！有人了！ Breaking back up if you're not going to die!

તે કલમ બર્સે માટ પડી અવતરો મોરાટો ની મિત્ર ની મિત્ર ઉજાતાનું સુહરાતે સમી થી કુજે હાથ દે હાથ કરલો લોકો સીની તે ઓય ઓળંગી ભાઈ ಏನಾಗಿದೆ ಯಾಕೆ ಮಾಡ್ತಾ ಇದ್ರೆ ಪೊಲೀಸರು ಕೊಟ್ಟಿಲ್ಲ

하나 모두